ಉಸ್ತುವಾರಿ Arun Singh ಕೊಟ್ಟಂತ ರಿಪೋರ್ಟ್ ಏನಾಗುತ್ತೆ? ಈ ಟೆನ್ಷನ್ ಮಧ್ಯೆ ಬಿಎಸ್ವೈ ಸರ್ಕಾರಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಎಲ್ಲರೂ ನಿರಾಳರಂತೆ ಕಾಣ್ತಾ ಇದ್ದಾರೆ. ಆದ್ರೆ ವಿಶ್ವನಾಥ್ ಮಾತ್ರ ಕುಟುಕೋದನ್ನ ಬಿಡ್ತಾ ಇಲ್ಲ. ಬಿಜೆಪಿ ರಗಳೆ ಮುಗಿಯೋ ಹೊತ್ತಿಗೆ ಈಗ ಕಾಂಗ್ರೆಸ್ ಶುರುವಾಗ್ಬಿಟ್ಟಿದೆ. ಸಿದ್ದರಾಮಯ್ಯ ವಿಚಾರವಾಗಿ ಜಮೀರ್ ಡಿಕೆ ನಡುವೆ ಬೀದಿ ಕಲಹ. Arun Singh ರಿಪೋರ್ಟ್ ಏನಾಯ್ತು? ಎಲ್ಲವೂ ಸಸ್ಪೆನ್ಸ್, ಬಿಎಸ್ವೈ ಮಾತ್ರ ರಿಲೀಫ್. ನಾಯಕತ್ವ ಬದಲಾವಣೆಯ 3 ದಿನಗಳ ಗಲಾಟೆಯ ರಿಪೋರ್ಟ್ ಹೈಕಮಾಂಡ್ ಅಂಗಳಕ್ಕೆ ಹೋಗಿದೆ. ವರದಿ ಪರಿಶೀಲಿಸಿ ಜೆಪಿ ನಡ್ಡಾ ಅಂತಿಮ ತೀರ್ಮಾನ ಮಾಡಿ ಪ್ರಧಾನಿ ಮೋದಿ, ಅಮಿತ್ ಶಾ ಅಭಿಪ್ರಾಯ ಕೇಳಿ ನಿರ್ಧಾರ ತಿಳಿಸಲಿದ್ದಾರೆ. ಈ ಮಧ್ಯೆ ಸಿಎಂ ಬದಲಾವಣೆ ಮಾಡೋದಾದ್ರೆ ಪಂಚಮಸಾಲಿ ಸಮುದಾಯಕ್ಕೆ ನೀಡಿ ಎಂಬ ಕೂಗು ಕೇಳಿಬಂದಿದೆ.
ಒಂದು ವೇಳೆ ಬದಲಾವಣೆ ಆಗುವಂಥ ಸಂದರ್ಭ ಅಂದರೆ ಲಿಂಗಾಯತರ ಅವಕಾಶ ಕೊಡ್ರಿ ಅಂತ ವಿಚಾರ, ಲಿಂಗಾಯತ ಸಮಾಜದ ಸ್ಥಿತಿಗತಿಗಳು ಮತ್ತು ಭಾರತೀಯ ಜನತಾ ಪಕ್ಷ ಈ ಸಮಾಜ ಕೊಟ್ಟಂತಹ ಕೊಡುಗೆ ಕುರಿತು ಮುಖ್ಯವಾಗಿ ನಾನು ಚರ್ಚೆ ಮಾಡಿದ್ದೇನೆ.
ಭಾರಿ ಸೌಂಡ್ ಮಾಡ್ತಾ ಇದೆ ಬಿಜೆಪಿ ಭಿಕ್ಷೆ. ಈ ಮಧ್ಯೆ ವಿಧಾನ ಪರಿಷತ್ ಸ್ಥಾನವನ್ನ ನಾನು ಭಿಕ್ಷೆ ಬೇಡಿ ಪಡೆದಿಲ್ಲ ಅನ್ನೋದು ವಿಶ್ವನಾಥ್ ಆರೋಪ. ತಮ್ಮ ಪಕ್ಷದ ನಾಯಕರ ಭಿಕ್ಷೆ ಅನ್ನೋ ಮಾತಿಗೆ ಕೆಂಡಾಮಂಡಲರಾಗಿದ್ದಾರೆ ವಿಶ್ವನಾಥ್. ಇವತ್ತು ಕೂಡ ಅದು ಜಗಳಕ್ಕೆ ಮೂಲ ಆಯಿತು.
ವಿಧಾನ ಪರಿಷತ್ ಸದಸ್ಯತ್ವ ನಿಮಗೆ ಭಿಕ್ಷೆ ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರೆ.
ಯಾರು ಅವ್ರ ಅಪ್ಪನ ಮನೆದ ಭಿಕ್ಷೆ? ನನ್ನ ತ್ಯಾಗ. ಯಾರು ಸರ್ಕಾರ ಮುಖ್ಯಮಂತ್ರಿ ಆದಾಗ ನಮ್ಮ ಮರ್ಜಿಲಿ ಇದ್ದಾರೆ, ಅವ್ರ ಮರ್ಜಿಲಿ ನಾವಿಲ್ಲ ನಡ್ರಿ.
ವಿಶ್ವನಾಥ್ ಇರ್ಬೋದು, ರೇಣುಕಾಚಾರ್ಯ ಇರ್ಬೋದು, ಯೋಗೇಶ್ವರ್ ಇರ್ಬೋದು, ಬೆಲ್ಲದ್ದಿರ್ಬೋದು, ಯತ್ನಾಳ್ ಇರ್ಬೋದು, ಇಷ್ಟು ಜನಕ್ಕೂ ನಾನು ಪ್ರಾರ್ಥನೆ ಮಾಡೋದು ಇಷ್ಟೇನೆ. ನೀವು ಭಾರತೀಯ ಜನತಾ ಪಾರ್ಟಿಯ ಬಿಟ್ಟು ಹೋಗಂತ ಯಾರೂ ಅಲ್ಲ, ನನಗೆ ಗೊತ್ತು. ಆದರೆ ಇಲ್ಲಿ ಸಣ್ಣ ಪುಟ್ಟ ಗೊಂದಲಗಳಿದೆ.
ಬಿಜೆಪಿಗೆ ಈಗ ಫೋನ್ ಟ್ಯಾಪ್ ಟೆನ್ಷನ್. ಜಂಟಿ ಕಲಾಪ ಕರೆದು ಚರ್ಚೆಗೆ ಒತ್ತಾಯ. ಈ ಮಧ್ಯೆ ಬಿಜೆಪಿ ನಾಯಕರ ವಿರುದ್ಧವೇ ಮಾಡಿದ ಫೋನ್ ಟ್ಯಾಪಿಂಗ್ ಪ್ರಕರಣ ಸಂಬಂಧ ಕಬ್ಬನ್ ಪಾರ್ಕ್ ಪೊಲೀಸರಿಗೆ ಮಾಹಿತಿ ಕೊಟ್ಟಿದ್ದಾರೆ ಶಾಸಕ ಅರವಿಂದ್ ಬೆಲ್ಲದ್. ಕಬ್ಬನ್ ಪಾರ್ಕ್ ಉಪ ವಿಭಾಗದ ಎಸಿಪಿಗೆ ಮಾಹಿತಿ ಕೊಟ್ಟಿದ್ದಾರೆ. ಕರೆ ಬಂದಿದ್ದ ನಂಬರ್, ಮಾತನಾಡಿರೋ ಡ್ಯೂರೇಷನ್ ಎಲ್ಲವನ್ನೂ ಕೊಟ್ಟಿದ್ದಾರೆ. ಫೋನ್ ಟ್ಯಾಪಿಂಗ್, ನೀರಾವರಿ ಇಲಾಖೆ ಗೋಲ್ಮಾಲ್ಗಳೇ ಇದೀಗ ಪ್ರತಿಪಕ್ಷಗಳಿಗೆ ಅಸ್ತ್ರಗಳಾಗಿವೆ. ಸರ್ಕಾರ ಈ ಕೂಡಲೇ ವಿಶೇಷ ಸದನ ಕರೆದು ಸ್ಪಷ್ಟನೆ ನೀಡುವಂತೆ ಕೋರಿವೆ.
ಟೆಲಿಫೋನ್ ಟ್ಯಾಪಿಂಗು ಕುಮಾರಸ್ವಾಮಿ ಗೌರ್ಮೆಂಟ್ನ ಸಿಬಿಐ ಕೊಟ್ಬಿಟ್ರು. ಇದಕ್ಕೆ ಯಾಕೆ ಸಿಬಿಐ ಕೊಡದೆ ಪೊಲೀಸ್ ಕಮಿಷನರ್ ಕೇಳಿ ಮಾಡ್ತಾ ಇದೀರಿ?
BJP government, not only in irrigation department, in PWD department, rural development department, in all other departments, wherever tenders are called, they are collecting 8 to 10%, 8 to 10% bribe.
ಬಿಜೆಪಿ ರಗಳೆ ಆಯ್ತು, ಈಗ ಕೈ ಕಿತ್ತಾಟ. ಸಿದ್ದರಾಮಯ್ಯ ಹೆಸರು, ಜಮೀರ್, ಡಿಕೆ ಫೈಟ್. ಬಿಜೆಪಿಯವರು ಸಿಎಂ ಸ್ಥಾನ ಉಳಿಸ್ಕೊಳ್ಳೋದಕ್ಕೆ, ಬೀಳ್ಸೋದಕ್ಕೆ ಕಿತ್ತಾಡಿದ್ದು ಸಮಾಪ್ತಿಯಾಯಿತು. ಈಗ ಕಾಂಗ್ರೆಸ್ನಲ್ಲಿ ಆ ಜಗಳ ಶುರು. ಎಲೆಕ್ಷನ್ ಇನ್ನು 2 ವರ್ಷ ಇರುವಾಗಲೇ ಸಿಎಂ ಕುರ್ಚಿ ಕಿತ್ತಾಟ ಆಗ್ತಾ ಇದೆ. ಸಿದ್ದರಾಮಯ್ಯ ಮತ್ತೆ ಸಿಎಂ ಆಗ್ಲಿ ಅನ್ನೋದು ಜಮೀರ್ ಅಹಮದ್ ಮಾತು. ಅದಷ್ಟೇ ಸಾಕಿತ್ತು, ಕೆಪಿಸಿಸಿ ಅಧ್ಯಕ್ಷರು ಸುಮ್ನಿರ್ತಾರಾ? ಸಖತ್ ಡಾಂಗ್ ಕೊಟ್ಟಿದ್ದಾರೆ.
ಸಿಎಂ ಮಾಡೋದು ನಾನಲ್ಲ, ಡಿಕೆ ಶಿವಕುಮಾರ್ ಅಲ್ಲ, ಹೈಕಮಾಂಡ್.
ಎಲ್ಲೇನು ಮಾತಾಡ್ಬೇಕೋ ಮಾತಾಡ್ತೀನಿ, ಎಲ್ಲೇನು ಮಾತಾಡ್ಬೇಕೋ ಮಾತಾಡ್ತೀನಿ.
ನಮ್ಮ ಅಲ್ಟಿಮೇಟ್ ಹೈಕಮಾಂಡ್, ನಾವು ಯಾರೂ ತೀರ್ಮಾನ ಮಾಡೋಕ್ಕಾಗಲ್ಲ. ಇದು ಹೈಕಮಾಂಡ್ ಮುಖ್ಯಮಂತ್ರಿ ಆದ ತೀರ್ಮಾನ. ನಾನು ಫಸ್ಟಾಗಿ ಹೇಳಿದ್ದೀನಿ, ನಾನು ಏನಂತ, ರಾಜ್ಯದಲ್ಲಿ ಜನ ಬಯಸ್ತಾ ಇದ್ದಾರೆ, ನಾನು ಬಯಸ್ತಾ ಇದ್ದೀನಿ. ರಾಜ್ಯದ ಜನದ ಜೊತೆ ನಾನು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗ್ಬೇಕಂತ ಬಯಸ್ತಾ ಇದ್ದೀನಿ. ಅಂದರೆ ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ. ಮಾಜಿ ಅಂತ ಎಂದು ಹೇಳಕ್ ಸಿದ್ಧ ಇಲ್ಲ. ಭಾವಿ ಮುಖ್ಯಮಂತ್ರಿಗಳಾದಂಥ ನಮ್ಮ ನಾಯಕರಾದ ಸಿದ್ದರಾಮಯ್ಯ.
ಎಲ್ಲ ಒಂದ್ ಕಡೆ ಜಮೀರ್ ಅಹಮದ್ ತಿರ್ಕರ ಕನಸು ಕಾಣ್ತಾರೆ. ಇಲ್ಲಿ ಹೇಳಿ ಕೇಳಿ ಜಮೀರ್ ಅಹಮದ್ ಗುಜರಿ ಅಹಮದ್.
ಭಾವಿ ಸಿಎಂ ಜಗಳಕ್ಕೆ ತೇಪೆ ಹಚ್ಚೋ ಕೆಲಸ ಮಾಡಿದ್ರು ಸಿದ್ದರಾಮಯ್ಯ.
ಅವರು ವೈಯಕ್ತಿಕವಾಗಿ ಹೇಳ್ತಾರಪ್ಪ, ನಮ್ಮ ಪಕ್ಷದಲ್ಲಿ ಒಂದು ಪದ್ಧತಿ ಇದೆ, MLAಗಳು ಹೈಕಮಾಂಡ್ ತೀರ್ಮಾನ ಮಾಡಬೇಕು. ಅವ್ರ ಅಭಿಪ್ರಾಯ ಅವ್ರು ಹೇಳಿದಾರೆ ಅಷ್ಟೇ.
ಸೊ ಆಡಳಿತ ಪಕ್ಷದ ಗಲಾಟೆ ಮುಗೀತಲೇ ಈಗ ಪ್ರತಿಪಕ್ಷಗಳ ಸರದಿ. ಈ ರಾಜಕೀಯ ಜಂಜಾಟವೇ ಹಾಗೆ ಅಲ್ವಾ? ಅಸ್ತಿತ್ವಕ್ಕಾಗಿ ಹೋರಾಟ ನಿರಂತರ, ಜನ ಬುದ್ಧಿ ಕಲಿಬೇಕಷ್ಟೇ. Bureau report, news18 Kannada. ಮತ್ತಷ್ಟು ಸುದ್ದಿ ನೋಡೋಣ ಬ್ರೇಕ್ ಆದ್ಮೇಲೆ.